ಸಕಲೇಶಪುರ ತಾಲೂಕಿನಲ್ಲಿ ಫೆಬ್ರವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನಂದು ಗುರು ತೋರಿದ ದಾರಿ ಮತ್ತು ತಿಂಗಳ ಮಾಮನ ತೇರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹಾಸನ ಆದಿಚುಂಚನಗಿರಿ ಸಂಸ್ಥಾನ ಮಠದ ಶಂಭುನಾಥ ಸ್ವಾಮೀಜಿ ಹೇಳಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನದ ಆದಿಚುಂಚನಗಿರಿ ತಾಲೂಕು ಒಕ್ಕಲಿಗರ ಸಂಘ, ಮಹಿಳಾ ಸಂಘ ಹಾಗೂ ಕೆಂಪೇಗೌಡರ ಯುವ ವೇದಿಕೆ ವತಿಯಿಂದ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದ ಅವರು, ಬಾಲಗಂಗಾಧರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಆರಂಭವಾದ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಕಾರ್ಯಕ್ರಮವು ಪ್ರತಿ ತಿಂಗಳು ಹುಣ್ಣಿಮೆ ದಿನದಂದು ಆಚರಿಸಿಕೊಂಡು ಬರುತ್ತಿದ್ದು, ಈ ತಿಂಗಳ ಕಾರ್ಯಕ್ರಮವು ಸಕಲೇಶಪುರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಹದಿಮೂರನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಗುರುವಂದನೆ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಪ್ರಸ್ತುತ ಜಗದ್ಗುರುಗಳಾದಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಈ ಒಂದು ನಮ್ಮ ಹಾಸನ ಜಿಲ್ಲಾ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ಎಲ್ಲ ಶ್ರೀಮಠದ ಸದ್ಭಕ್ತರಾಗಿ ನಮ್ಮ ಸಕಲೇಶ್ಪುರ ತಾಲೂಕಿನಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ನಾನು ನಡೆಯುವಂತಹ ಗುರು ತೋರಿದ ದಾರಿ ತಿಂಗಳಮಾಮನ ತೇರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಸನ ಹಾಗೂ ತಾಲೂಕು ಒಕ್ಕಲಿಗರ ಸಂಘ, ತಾಲೂಕು ಮಹಿಳಾ ಸಂಘ ಹಾಗೂ ಯುವ ಕೆಂಪೇಗೌಡರ ಯುವ ವೇದಿಕೆ ಮತ್ತೆಲ್ಲ ಧರ್ಮದ ಸಮಾಜದ ಶ್ರೀಮಠದ ಸದ್ಭಕ್ತರು ಸೇರಿ ಕಾರ್ಯಕ್ರಮವನ್ನು ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ನಿಮಿತ್ತವಾಗಿ ಇದೆಲ್ಲ ನಮ್ಮನ್ನು ನಮ್ಮಲ್ಲಿ ನಡೆಯುವಂಥ ಆಧ್ಯಾತ್ಮಿಕ ಸಾಂಸ್ಕೃತಿಕ ಈ ಪ್ರತಿ ತಿಂಗಳು ಹುಣ್ಣಿಮೆ ನೀವೆಲ್ಲ ನೋಡ್ತಾ ಇದ್ದೀರಿ. ಆ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ರೀತಿ ನೀವೆಲ್ಲ ಪ್ರಚಾರ ಮಾಡಬೇಕು, ನಿಮ್ಮ ಪೂಜೆ ಆಗಬೇಕು, ಆಮೇಲೆ ಹುಣ್ಣಿಮೆ ಕಾರ್ಯಕ್ರಮ ಅದ್ರ ಜೊತೆಗೆ ಆಗಬೇಕು ಅಂತೇಳಿ ಎಲ್ಲ ಸಂಕಲ್ಪ ಮಾಡೋದ್ರಿಂದ ಇವತ್ತು ನೂರ ಇಪ್ಪತ್ತೈದನೇ ಹುಣ್ಣಿಮೆ ಕಾರ್ಯಕ್ರಮನ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಗೂ ತಾಲೂಕು ಒಕ್ಕಲಿಗರ ಸಂಘ ಭಾಳ ಶ್ರದ್ಧೆಯಿಂದ ಯಶಸ್ವಿಯಾಗಿ ಆಗಬೇಕು ಅಂತೇಳಿ ನಾವೆಲ್ಲ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಹದಿಮೂರನೇ ತಾರೀಕು ಪುರಪ್ರವೇಶ ಈಗಿನ ಜಗದ್ಗುರುಗಳಿಗೆ ಆಗುತ್ತೆ. ಇನ್ನೊಂದು ವಿಶೇಷ ಅಂದರೆ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ದಾರ್ಶನಿಕ ವ್ಯಕ್ತಿಗಳು, ಅವರು ಕೂಡ ಪ್ರಾತಸ್ಮರಣೀಯರು. ಅವರಿಗೆ ಒಂದು ಸಂಸ್ಮರಣೋತ್ಸವ ಕಾರ್ಯಕ್ರಮ, ಅವ್ರನ್ನ ಸ್ಮರಣೆ ಮಾಡಿಕೊಂಡು ಈಗಿರುವಂಥ ಜಗದ್ಗುರುಗಳಿಗೆ ಗುರುವಂದನೆ, ರಜತ ತುಲಾಭಾರ, ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಈ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಅಂದರೆ ಈಗಿನ ಜಗದ್ಗುರುಗಳು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಪಟ್ಟಾಭಿಷಿಕ್ತರಾಗಿ ಹನ್ನೆರಡು ವರ್ಷಗಳು ತುಂಬುತ್ತದೆ. ಆ ಒಂದು ಸವಿ ನೆನಪಿಗೋಸ್ಕರ ಇವೆಲ್ಲ ಕಾರ್ಯಕ್ರಮಗಳಾಗ್ತಾಯಿದೆ. ಹದಿಮೂರನೇ ತಾರೀಕು ಪುರಪ್ರವೇಶ. ಈಗ ನಾವೆಲ್ಲ ಮಹಾಕುಂಭಮೇಳ ಆಗ್ತಾಯಿದೆ. ಎಲ್ಲ ಕಡೆಯೂ ಕೂಡ ನಾವು ಶ್ರದ್ಧಾ ಒಂದು ಶ್ರದ್ಧಾ ಕೇಂದ್ರಗಳನ್ನ ನೋಡಿದ್ದೀವಿ. ನಮ್ಮ ಸಕಲೇಶ್ವರಕ್ಕೆ ಹೇಮಾವತಿ ನದಿ ಪಾತ್ರ ದೊಡ್ಡದು. ಆ ನನ್ನ ನದಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಯಾಕೆ ನಾವು ಕೂಡ ಒಂದು ಗಂಗಾರತಿ ಮಾಡಬಾರ್ದು ಅಂತೇಳಿ ಚಿಂತನೆ ಮಾಡಿದಂಥ ಸಂದರ್ಭದಲ್ಲಿ ಹೊಳೆ ಮಲ್ಲೇಶ್ವರ ಜಾಗದಲ್ಲಿ ಭಾಳ ಪವಿತ್ರವಾದ ಸ್ಥಳ ಇರೋದ್ರಿಂದ ಸ್ವಾಮೀಜಿಯವ್ರನ್ನ ನಮ್ಮ ಸಕಲೇಶ್ವರ ತಾಲೂಕು ಗಡಿ ಎಲ್ಲಿ ಪ್ರಾರಂಭ ಆಗ್ತದೋ ಅಲ್ಲಿಂದ ಹದಿಮೂರನೇ ತಾರೀಕು ಎಲ್ಲ ಸದ್ಭಕ್ತರು ಬಂದು ಆಲೂರಿನವರು ಮತ್ತು ಸಕಲೇಶ್ವರ ಎಲ್ಲ ರಸ್ತೆಯಲ್ಲಿ ಹೋಗುವಂಥ ಎಲ್ಲ ಹಳ್ಳಿಗಳು ಗ್ರಾಮಸ್ಥರು ಬಂದು ಸ್ವಾಮಿಗಳನ್ನ ಬರಮಾಡ್ಕೊಳ್ತಾರೆ. ಬಾಳುಪೇಟೆ ಮುಖಾಂತರ ಸಕಲೇಶ್ವರ ರಥೋತ್ಸವ ಕೂಡ ಅವತ್ತಿರ್ತದೆ. ಏಳು ಗಂಟೆ ಸರಿಯಾಗಿ ಸಕಲೇಶ್ವರ ಸ್ವಾಮಿ ದರ್ಶನವನ್ನು ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂಥೇಳಿ ಸ್ವಾಮೀಜಿಯವರು ಅಲ್ಲಿ ಪೂಜೆಯನ್ನು ಮಾಡಿಕೊಂಡು ಹೊಳೆ ಮಲ್ಲೇಶ್ವರ ಸ್ವಾಮಿ ಸನ್ನಿಧಿಗೆ ಏಳು ಗಂಟೆಗೆ ಸರಿಯಾಗಿ ಅಲ್ಲಿ ತಲುಪಬೇಕು ಅಂತೇಳಿ ಈಗಾಗಲೇ ನಾವು ಸಮಯವನ್ನು ನಿಗದಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಂದು ಹೋಮ ಹವನ ಎಲ್ಲ ಮಾಡಿ ಲೋಕ ಕಲ್ಯಾಣಾರ್ಥಕವಾಗಿ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಅಲ್ಲೊಂದು ಗಂಗಾರತಿ ನಮ್ಮ ಹೇಮಾವತಿ ನದಿಯ ಮಧ್ಯಭಾಗದಲ್ಲಿ ಒಂದು ಗಂಗಾರತಿಯನ್ನು ಮಾಡಿಕೊಂಡು ಅಲ್ಲೇ ಕೂಡ ಪ್ರಸಾದ ವ್ಯವಸ್ಥೆ ಎಲ್ಲ ಇರುತ್ತೆ. ವಿಶೇಷವಾಗಿ ಅದನ್ನು ಆರತಿ ಮಾಡ್ಕೊಂಡು ಈಗ ನಾವು ಅರ್ಕಲೋಡಲ್ಲಿ ಮಾಡಿದಾಗ ದೊಡ್ಡಮ್ಮ ದೇವಿ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡಿದ್ವಿ. ಅಲ್ಲಿ ನದಿ ಇರೋದ್ರಿಂದ ಹೊಳೆ ಮಲ್ಲೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಗಂಗಾರತಿ ಮಾಡಿಕೊಂಡು ಹದಿಮೂರನೇ ತಾರೀಕು ಸ್ವಾಮೀಜಿಯವರು ಸಕಲೇಶ್ವರ ಬಂದು ತಲುಪ್ತಂಥ ವ್ಯವಸ್ಥೆ ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ. ಅದಾದ ನಂತರ ಹದಿನಾಲ್ಕನೇ ತಾರೀಕು ಭಾಳ ವಿಶೇಷವಾದ ಕಾರ್ಯಕ್ರಮ, ಅವತ್ತೇ ಹುಣ್ಣಿಮೆ ಕಾರ್ಯಕ್ರಮ ನೂರ ಇಪ್ಪತ್ತೈದಕ್ಕೆ ಬಂದು ತಲುಪುತ್ತೆ. ಅದಾದ ನಂತರ ಶ್ರೀಮಠದ ಫಸ್ಟ್ ಎಂಟೂವರೆಗೆ ಹದಿನಾಲ್ಕನೇ ತಾರೀಕು ಪ್ರಾತಃ ಕಾಲದಲ್ಲಿ ಶ್ರೀಮಠದ ಒಂದು ಏನು ಜಾಗ ನಿಗದಿಯಾಗಿದೆ ಅಲ್ಲಿ ಸ್ಥಳದಲ್ಲಿ ಒಂದು ಭೂಮಿ ಪೂಜೆ ಮಾಡಿಕೊಂಡು ಸ್ವಾಮಿಗಳಿಗೆ ಅಲ್ಲೊಂದು ಪುಷ್ಪಾರ್ಚನೆ ಮಾಡಿ ಎಲ್ಲ ಆದಷ್ಟು ಬೇಗನೆ ಮಠ ಸ್ಥಾಪನೆ ಆಗಲಿ ಅಂತೇಳಿ ಅವತ್ತು ಸ್ವಾಮಿಗಳು ಕರ್ಕೊಂಡೋಗಿ ಅಲ್ಲಿ ಒಂದು ಭೂಮಿ ಪೂಜೆ ಮಾಡಿಸ್ಕೊಂಡು ಅದಾದ ನಂತರ ಒಂಬತ್ತುವರೆಗೆ ಬೃಹತ್ತಾಗಿರುವಂತಹ ದೊಡ್ಡ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡುವ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು. ಅದಾದ ನಂತರ ಸಾವಿರದ ಎಂಟು ಕಲಶಗಳೊಂದಿಗೆ ಸಾವಿರದ ಎಂಟು ಕಲಶಗಳೊಂದಿಗೆ ಸ್ವಾಮೀಜಿಯವ್ರನ್ನ ಅಲ್ಲಿಂದ ಅಲ್ಲಿ ಎ ಪಿ ಎಮ್ ಸಿ ಅಲ್ಲೊಂದು ನಾವೆಲ್ಲ ಆ ಸ್ಥಳದಲ್ಲಿ ವೇದಿಕೆಯನ್ನು ದೊಡ್ಡ ಬೃಹತ್ತಾದಂಥ ವೇದಿಕೆ, ಸುಮಾರು ನೂರು ನೂರು ಅಡಿ ಅಗಲ ಮುನ್ನೂರು ಅಡಿ ಉದ್ದ ಒಂದು ಬೃಹತ್ ಪೆಂಡಾಲನ್ನು ವಾಟರ್ ಪ್ರೂಫನ್ನು ಅಳವಡಿಸ್ಕೊಂಡು ಹದಿನಾಲ್ಕನೇ ತಾರೀಕು ಸಾವಿರದ ಎಂಟು ಕಲಶಗಳೊಂದಿಗೆ ಅನೇಕ ಕಲಾ ಪ್ರದರ್ಶನಗಳೊಂದಿಗೆ ಪೂರ್ಣಕುಂಭ ಸ್ವಾಗತವನ್ನು ಮಾಡಿಕೊಂಡು ಸ್ವಾಮೀಜಿಯವರ ಮೆರವಣಿಗೆ ಮುಖಾಂತರ ಈಗಾಗಲೇ ಶ್ರೀ ಗುರು ಜ್ಯೋತಿ ಅಂತ ಇಲ್ಲಿ ಜ್ಯೋತಿಯನ್ನು ನಾವು ಪ್ರಾಣ ಇಡೀ ಸಕಲೇಶ್ವರ ಹಳ್ಳಳ್ಳಿಗೆ ಬಂದು ಮಹಾಸ್ವಾಮೀಜಿಯವರ ಪುತ್ಥಳಿ ಹೋಗಿ ಬಂದೆಲ್ಲ ತಲುಪಿದೆ. ಅದೊಂದು ರಥೋತ್ಸವವನ್ನು ಮಾಡಿಕೊಂಡು ಹದಿನಾಲ್ಕನೇ ತಾರೀಕು ವೇದಿಕೆಗೆ ಬಂದು ತಲುಪಿ ಅಲ್ಲಿ ಗುರುವಂದನ, ಗುರುಭಕ್ತಿ ಸಮರ್ಪಣೆ, ಗುರುಸ್ಮರಣೆ ಮತ್ತು ಸ್ವಾಮೀಜಿಯವರಿಗೆ ಒಂದೆಲ್ಲ ಅಭಿನಂದನೆಗಳನ್ನ ಮಾಡಿ ನೂರ ಇಪ್ಪತ್ತೈದನೇ ಹುಣ್ಣಿಮೆಗೆ ಅವತ್ತು ಚಾಲನೆ ಕೊಟ್ಟು ಅವತ್ತು ಧಾರ್ಮಿಕ ಸಮಾರಂಭ ಧರ್ಮಸಭೆ ಅವತ್ತಾಗ್ತದೆ. ಅದಕ್ಕೆ ನಾಡಿನಾದ್ಯಂತ ಎಲ್ಲ ಮುತ್ಸಂದಿ ನಾ ರಾಷ್ಟ್ರ ಕಂಡಂತಹ, ನಮ್ಮ ನಾಡು ಕಂಡ ನಮ್ಮ ಜಿಲ್ಲೆಯವರೇ ಆದಂತಹ ಮಾಜಿ ಪ್ರಧಾನಮಂತ್ರಿಗಳನ್ನು ಕೂಡ ವಿಶ್ವನಾಥ್ ಅವರೋಗಿ ಆಹ್ವಾನವನ್ನು ಕೊಟ್ಟಿದ್ದಾರೆ. ಮತ್ತು ಸಂಬಂಧಪಟ್ಟಂತಹ ಡಿ ಸಿ ಎಮ್ ಉಪಮುಖ್ಯಮಂತ್ರಿಗಳಾಗ್ಬೋದು, ವಿರೋಧ ಪಕ್ಷ ನಾಯಕರಾಗ್ಬೋದು, ಇನ್ನೂ ಅನೇಕ
ಜಿಲ್ಲಾ ಜಿಲ್ಲಾ ಮನ್
ರಾಜಕೀಯ ಮುಖಂಡರುಗಳೆಲ್ಲರೂ ಭಾಗವಹಿಸ್ತಾರೆ ರಾಜ್ಯ ಮಟ್ಟದವರು. ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ತಾಲೂಕಿನ ಶಾಸಕರುಗಳು ಮತ್ತು ಮಾಜಿ ಶಾಸಕರುಗಳು, ಎಲ್ಲ ಪಕ್ಷದ ಮುಖಂಡರುಗಳನ್ನು ಮತ್ತು ಎಲ್ಲ ಶ್ರೀಮಠದ ಸದ್ಭಕ್ತರನ್ನ ಅವತ್ತು ಸೇರಿಸುವಂಥ ಕಾರ್ಯಕ್ರಮ ಅದಾಗ್ತಾಯಿದೆ. ಅದಾದ ನಂತರ ಸಂಜೆ ಮತ್ತು ಬಿ ಜಿ ಎಸ್ ಬೆಳದಿಂಗಳೋತ್ಸವ ಅಂತೇಳಿ ನೂರ ಇಪ್ಪತ್ತೈದು ದೀಪವನ್ನು ಹಚ್ಚುವ ಮುಖಾಂತರ ಬಿ ಜಿ ಎಸ್ ಬೆಳದಿಂಗಳೋತ್ಸವ ಐದೂವರೆಯಿಂದ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಅದಾದ ನಂತರ ಅಲ್ಲಿ ಕಾರ್ಯಕ್ರಮದ ಹದಿನೈದನೇ ತಾರೀಕು ಮತ್ತೆ ನೀವೆಲ್ಲ ನೋಡಿದ್ದೀರಿ, ರಾಜ್ಯ ಮಟ್ಟದ ಕೃಷಿ ಮೇಳವನ್ನು ಒಂದೊಂದು ಕಡೆ ಒಂದೊಂದು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಹಾಸನದಲ್ಲಿ ಮಾಡಿದಾಗ ಉದ್ಯೋಗ ಮೇಳ ಮಾಡಿದ್ವಿ, ಬೇಲೂರಿನಲ್ಲಿ ಮಾಡಿದಾಗ ಮಹಿಳಾ ಒಂದು ದೊಡ್ಡ ಕಾರ್ಯಕ್ರಮ ಮಹಿಳೋತ್ಸವ ಅಂತ ಮಾಡಿದ್ವಿ. ಅದಾದ ನಂತರ ಅರಕಲಗೂಡಿನ ಯುವಜನೋತ್ಸವ ಅಂತ ಮಾಡಿದ್ವಿ. ಈಗ ಸಕಲೇಶಪುರದಲ್ಲಿ ಕೃಷಿ ಮೇಳ ಅಂತ, ಯಾಕಂದರೆ ನಮ್ಮ ಕಾಫಿ ಮಲೆನಾಡವರು ರೈತಾಪಿ ವರ್ಗದವರು, ಅವರಿಗೆ ಕಾಫಿ, ಏಲಕ್ಕಿ, ಮೆಣಸು, ಭತ್ತ ಇದನ್ನೆಲ್ಲ ಬೆಳೆಯುವಂಥ ಅವರೆಲ್ಲ ರೈತ ಆಗಿರೋದ್ರಿಂದ ಅದಕ್ಕೆ ಹೆಚ್ಚಿನ ಮಾಹಿತಿ ಕೊಟ್ಟು ಅದಕ್ಕೆ ಸಹಕಾರ ಕೊಟ್ಟು ಕೃಷಿ ಬಗ್ಗೆನೇ ಜಾಸ್ತಿ ಅವ್ರಿಗೆ ಒತ್ತು ಕೊಡಬೇಕು ಅಂತೇಳಿ ರಾಜ್ಯ ಮಟ್ಟದ ಕೃಷಿ ಮೇಳವನ್ನು ನಮ್ಮ ಹಾಸನ ಜಿಲ್ಲೆ ಡಿ ಡಿ ಆಗ್ಬೋದು, ಅವರು ಕೃಷಿ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಅದಕ್ಕೆ ಅವರು ಕೂಡ ಕೃಷಿ ಸಚಿವರು ಕೂಡ ಆಗಮಿಸಿ ಅವ್ರಿಗೆ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಈ ವೇಳೆ ಸಕಲೇಶಪುರ ಮಾಜಿ ಎಂಎಲ್ಎ ಎಚ್ಎಂ ವಿಶ್ವನಾಥ್ ಮಾತನಾಡಿ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸಿದರು.
ಸಕಲೇಶಪುರದಲ್ಲಿ ನಡೆಯುವಂತಹ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ಆದಿಚುಂಚನಗಿರಿ ಸಂಸ್ಥಾನ ಮಠದ ಶ್ರೇಷ್ಠ ಕಾರ್ಯಕ್ರಮಗಳಲ್ಲಿ ಇದು ಒಂದು. ಹಾಸನ ಜಿಲ್ಲೆಯಲ್ಲಿ ನೂರ ಇಪ್ಪತ್ತೈದನೇ ಕಾರ್ಯಕ್ರಮ ನಡೀತಾ ಇದೆ.
ಸ್ವಿಚ್ ಆಫ್ ಮಾಡಕ್ಕೆ ಹೇಳ್ಬಿಡು.
ಪ್ರಾರಂಭದಲ್ಲಿ ನಾನು
Silent mobile.
ನಮ್ಮ ಜಗದ್ಗುರು ಯುಗಯೋಗಿ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ನೆನೆಸ್ಕೊಳ್ತಾ, ನಮ್ಮ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಅವರನ್ನು ಕೂಡ ಅವರ ಪಾದಕ್ಕೆ ನಮಸ್ಕಾರ ಮಾಡಿ, ಹಾಸನದ ಶ್ರೀಗಳು ನಮ್ಮೆಲ್ಲ ಜಿಲ್ಲೆಯ ಅಭಿವೃದ್ಧಿಯ ಧಾರ್ಮಿಕ ಕಾರ್ಯಕ್ರಮದ ಮುಂಚೂಣಿಯ ನಮ್ಮನ್ನು ನಡೆಸ್ತಾ ಇರ್ತಕ್ಕಂಥ ಶ್ರೀ ಶ್ರೀ ಶಂಭುನಾಥ್ ಸ್ವಾಮೀಜಿಯವರನ್ನ ನಾನು ಅವರ ಪಾದಕ್ಕೆ ನಮಸ್ಕಾರ ಮಾಡಿ, ಎಲ್ಲ ಜಿಲ್ಲೆಯಿಂದ ಬಂದಿರತಕ್ಕಂಥ ಪತ್ರಕರ್ತರ ಮಿತ್ರಗಳಿಗೆ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ.